ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಲೋ ಇದೊಂದು ಆಟೋ ಕಳಿಸ್ಕೊಟ್ಟಿದ್ರಾ ಹ್ಞೂ ಸರ್ ಕಳಿಸಿದ್ದೀವಿ ಓಡರ್ ಇಷ್ಟು ಗಡಿ ಅದು ಮಾಡಲು ಎರಡು ಸಾವಿರದ ಹದಿನೇಳು ಓಣರ್ ಇಷ್ಟ ಇದ್ರೆ ಇದು ಓನರ್ ನಾಲ್ಕನೇ ಓನರು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಕಡೆ ಓ ಸರ್ ಅದು ಇನ್ಶೂರೆನ್ಸ್ ರನ್ನಿಂಗ್ ಐತೆ ಎಫ್ ಸಿ ಲ್ಯಾಪ್ಸ್ ಆಗಿದೆ ಎಫ್ ಸಿ ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡ್ತೀರಾ ಹಾ ಎಫ್ ಸಿ ಮಾಡಿಸ್ಕೊಡ್ತೀವಿ ಟೈರ್ ಕಂಡೀಷನ್ ಅಣ್ಣ ಸರ್ ಟೈರ್ ಕಂಡೀಷನ್ ಸರಿ ಟೈರ್ ಕಂಡೀಷನ್ ಒಂದು ಒಂದು ಮುಕ್ಕಾಲ್ ಭಾಗ ಐತೆ ಲೋನ್ ಇದೆಯಾ ಗಾಡಿ ಮೇಲೆ ಇಲ್ಲ ಸರ್ ಫುಲ್ ಕ್ಯಾಶ್ ಅಲ್ಲಿ ಇರೋದು ಗಾಡಿ ರನ್ನಿಂಗ್ ಎಷ್ಟಾಗಿದೆ ಗಾಡಿ ರನ್ನಿಂಗು ಒಂದು ಎಪ್ಪತ್ನಾಲ್ಕು ಸಾವಿರ ಹೊಡೀತು ಟೈರ್ ಕಂಡೀಷನ್ ಟೈರ್ ಕಂಡೀಷನ್ ಒಂದು ಒಂದು ಎಪ್ಪತ್ತು ಭಾಗ ಇದೆ ಸರ್ ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ ಇದು ಮೈಲೇಜು ಸಿ ಜಿ ಗಾಡಿ ಇದು ಹ್ಞೂ ಸಿ ಜಿಲಿ ನಿಮಗೆ ಒಂದು ಮೂವತ್ತೈದು ನಲ್ವತ್ತು ಕೊಡುತ್ತೆ ಸರ್ ಸಿ ಎನ್ ಜಿದು ಮೂವತ್ತೈದು ನಲ್ವತ್ತು ಬರುತ್ತೆ ಹಾಂ ಸಿಎನ್ಜಿ ಗಾಡಿ ಹ್ಞೂ ಎಲ್ ಪಿ ಜಿನೂ ಬರುತ್ತೆ ಇದರಲ್ಲಿ ಕಡಿಮೆ ಬರುತ್ತೆ ಹ್ಞೂ ಸಿ ಎನ್ ಜಿಲಿ ಒಂದು ಮೂವತ್ತೈದು ನಲ್ವತ್ತು ಬರುತ್ತೆ ಸರ್ ಮೈಲೇಜ್ ಇವಾಗ ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು ಇದು ತಿಪ್ಟೂರು ತುಮಕೂರು ತಾಲೂಕು ತಿಪ್ಟೂರು ಜಿ ತುಮಕೂರು ಜಿಲ್ಲೆ ತಿಪ್ಟೂರು ತಾಲೂಕು ಇದು ಎಷ್ಟು ಹೇಳ್ತೀರಿ ಗಡಿ ರೇಟು ಇದು ಒಂದು ಲಕ್ಷ ರೂಪಾಯಿ ಹೇಳ್ತಾ ಇದ್ದೀವಿ ಸರ್ ನಾವು ಒಂದು ಲಕ್ಷ ಹೇಳ್ತಿದ್ರು ಒಂದು ಲಕ್ಷ ರೂಪಾಯಿ ಹೇಳ್ತಾ ಇದ್ದೀವಿ ನೆಗೋಷಿಯೇಟ್ ಆಗುತ್ತೆ ಫೈನಲ್ ರೇಟು ಇದು ಎಫ್ ಸಿ ಮಾಡೋ ಮಾಡ್ಕೊಡೋದಾದ್ರೆ ಏನೋ ನೆಗೋಷಿಯಬಲ್ ಮಾಡ್ಕೊಡೋಣ ಹ್ಮ್ ಎಫ್ ಸಿ ಮಾಡೋದಾದ್ರೆ ಒಂದು ಲಕ್ಷ ರೂಪಾಯಿ ಕೊಡೋಣ ಸರ್ ಎಫ್ ಸಿ ಅವರೇ ಮಾಡಿಸ್ಕೊಟ್ರೆ ಎಷ್ಟು ಕೊಡ್ತೀರಾ ಎಫ್ ಸಿ ಅವರೇ ಮಾಡೋದಾದ್ರೆ ಒಂದು ಎಂಬತ್ತು ಸಾವಿರ ರೂಪಾಯಿ ಕೊಟ್ಬಿಡೋಣ ಸರ್ ನಿಮ್ಮ ಸಾವಿರ ಕೊಡ್ತೀರಾ